ಹಾಯ್ ಎಲ್ಲರೂ ನಮಸ್ಕಾರ. ನಾವು sankramana ಆಚರಣೆ ಮಾಡಾಕ ಎಲ್ಲಿ ಹೋಗಿದ್ವಿ ಅನ್ನೋದೆಲ್ಲ ಕ್ಯೂರಿಯಾಸಿಟಿ ಐತಲ್ರಿ. ನಾವು ಹೋಗಿದ್ದು ನಮ್ಮ ಅಮ್ಮನ ಊರಿಗೆ, ಅಂದ್ರೆ ನಮ್ಮ ಅಜ್ಜನ ಊರಿಗೆ, kanpetiಗೆ. ಸೊ ನಾವು ಅಲ್ಲಿ ಏನೇನು ಮಾಡಿದ್ವಿ, ಹೆಂಗೆ ಹೆಂಗೆ ಆಚರಣೆ ಮಾಡಿದ್ವಿ ಅನ್ನೋದನ್ನೆಲ್ಲ ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತೀನಿ. ಸೊ ಬರ್ರಿ, ಹೆಂಗಿತ್ತು ಏನಿತ್ತು ಅನ್ನೋದು ನೋಡೋಣ.
ನನ್ನ ತಂಗಿ ಇಬ್ರು ಕೂಡಿ ಇವಾಗ ಹೊಲಕ್ಕೆ ಹೊಂಟಿದೀವಿ. ಬಟ್ ನಮ್ಮ ಮಮ್ಮಿ ನಮ್ಮ ದೊಡ್ಡಮ್ಮ ಅವರು ಬೇರೆ ಗಾಡಿ ಒಳಗೆ ಅದಾರ್ರಿ. ಸೊ ಅವ್ರು ಅಲ್ಲಿ ರೀಚ್ ಆಗ್ತಾರ, ಅವ್ರ ಹಿಂದಿಂದ ನಾವು ಫಾಲೋ ಮಾಡ್ಲಿಕತ್ತೀವಿ. ನಮ್ಮ ವಿಡಿಯೋ ನೋಡ್ಲಿಕ್ಕೆ ನೀವು ನಮ್ಮ ಹಿಂದಿಂದ ಫಾಲೋ ಮಾಡಿ. Hi friends, happy Sankranti. Happy Sankranti.
ಸ್ನೇಹಿತರೆ, ನೀವು ಏನು ನೋಡ್ಲಿಕ್ಕತ್ತಿರಲ್ಲ, ಇದು ಹೊಳಿ ಆ್ಯಕ್ಚುಲಿ ಮಲಪ್ರಭಾ ನದಿ ರೀ. ಇದು ನಮ್ಮ ಸವದತ್ತಿಯಿಂದ ಏನೇ ಗೇಟ್ ಓಪನ್ ಮಾಡಿದ್ರೆ ಇಲ್ಲಿ ನೀರೇ ಜಾಸ್ತಿ ಇರುತ್ತೆ ಡ್ಯಾಮಿಂದ. ಸೊ ಡ್ಯಾಮ್ ಒಳಗೆ ನೀರು ಜಾಸ್ತಿ ಇಲ್ಲ ಅಂದ್ಕೊಂಡು ಸೊ ಗೇಟ್ ಓಪನ್ ಮಾಡಿಲ್ಲ, ಇಲ್ಲಿ ನೀರು ಕಡಿಮೆ ಅದಾವೆ ರೀ. ಇದು ಇದ್ರ ಪಕ್ಕನೇ ಇನ್ನೊಂದು ಏನೈತಿ ಗೊತ್ತೇನ್ರಿ, torgal ಕಿಲ್ಲಾ ಅದ ರೀ. ಸೊ ಈ ಮಲಪ್ರಭಾ ನದಿ ದಂಡಿಗೇನ ಇದು ಮಲ torgal ಕಿಲ್ಲಾ ಅದ ರೀ. ಇದ್ರ ಕಿಲ್ಲಾ ಒಳಗೆ ಏನೇ ಇಲ್ಲ ಅಂದ್ರೂ ಒಂದು ಎಂಟರಿಂದ ಒಂಬತ್ತು ದೇವಾಲಯಗಳು ಅದಾವ ರೀ. ಮತ್ತು ಇದನ್ನು ಫಸ್ಟ್ ಆಳ್ವಿಕೆ ಮಾಡಿದ್ದು ಚಾಲುಕ್ಯ, ಆಮೇಲೆ ದ್ರಾವಿಡ, ಆಮೇಲೆ ಕದಂಬಾಸ್. ಚಾಲುಕ್ಯ ಶೈಲಿಯಲ್ಲಿ ಈ ಒಳಗಡೆ ದೇವಸ್ಥಾನ ಇದಾವಲ್ಲ, ಅವೆಲ್ಲ ಆ ರೀತಿಯಾಗಿ ಮಾರ್ಪಾಡು ಮಾಡಿದಾರೆ ರೀ. ಅಂದರೆ ಅದ ಶೈಲಿ ಒಳಗೆ ಕೆತ್ತನೆ ಎಲ್ಲ ಆಗಿದೆ. ಇದ್ರೊಳಗೆ ಇರೋದು ಎಂಟು ಒಂಬತ್ತು ದೇವಾಲಯ ಅಂತ ಹೇಳಿದ್ನಲ್ಲ, ಎಲ್ಲವೂ ಶಿವಲಿಂಗ ರೀ. ಇದಕ್ಕೆ ಭೂತನಾಥ ಟೆಂಪಲ್ ಅಂತ ಹೇಳ್ತಾರೆ ರೀ. ಆ್ಯಕ್ಚುಲಿ ಇದನ್ನ ಛತ್ರಪತಿ ಪತಿ ಶಿವಾಜಿ ಅವರು ಆಳ್ವಿಕೆ ಮಾಡಿದರು. ಅದ ನಂತರ ಮಾಡಿರೋದು ನರಸೋಜಿ ಶಿಂದೆ ಅಂತ ಹೇಳ್ರಿ. ನರಸೋಜಿ ಶಿಂದೆ ಅವರು ಅವರ ಮಗಳಾದ ಜೀಜಾಬಾಯಿಯನ್ನು ಸಂಭಾಜಿ ರಾಜನಿಗೆ ಅಂದರೆ ಕೊಲ್ಲಾಪುರ ಮಹಾರಾಜನಿಗೆ ಕೊಟ್ಟು ಮದುವೆ ಮಾಡಿದರ್ರಿ. ಅವಾಗಿನ ಕಾಲದಾಗ ಈ ಕೋಟೆದು ಏನಿದೆ ಅಲ್ರಿ, ಫುಲ್ ಹವಾ ಏನು ಅಂದರೆ ಇದ್ರಾಗ ಜನಸಂಖ್ಯೆನೂ ಜಾಸ್ತಿ ಇತ್ತು ರೀ. ಅವಾಗ ವ್ಯವಹಾರ ಬಂಗಾರದ ಮತ್ತು ವಜ್ರದ ವ್ಯವಹಾರ ಕೂಡ ಇಲ್ಲಿ ಜಾಸ್ತಿ ಇತ್ತು ರೀ. ಬಟ್ ಇವಾಗ ಇಲ್ಲಿ ಜನಸಂಖ್ಯೆ ಕಡಿಮೆ ಅದ ನೋಡ್ರಿ. ಇಲ್ಲಿ ಎಷ್ಟೊಂದು ಕಬ್ಬಿನ ಗಾಡಿಗಳು ಕಾಣತ್ತಾವ ಇಲ್ರಿ ನೀವು ಕಬ್ಬು ಹೇರ್ಕೊಂಡು ಹೊಂಟಿದ್ದು? ಹೌದು, ಯಾಕಂದ್ರೆ ಇಲ್ಲಿ ಬರೀ ಕೋಟೆ ಅಷ್ಟೇ ಅಲ್ರಿ, ಫ್ಯಾಕ್ಟ್ರಿ ಅದ ರೀ. ನೋಡ್ರಿ, ಇದ ಫ್ಯಾಕ್ಟ್ರಿ. ಈ ಫ್ಯಾಕ್ಟ್ರಿ ಹೆಸರು shivasagarsugarfactory ಅಂತ ಹೇಳ್ರಿ. ಸೊ ನಾವು ಅದನ್ನೆಲ್ಲ ಆಮೇಲೆ ನಿಮ್ಗೆ ತಿಳಿಸ್ತೀನಿ ಡೀಟೇಲಾಗಿ. ನಾವೀಗ ನಮ್ಮ ಮಾವನ ಮನೆಗೆ ರೀಚ್ ಆದ್ವಿ. ಎಲ್ಲರೂ ಒಳಗೆ ಬಂದು ಕೂತಿದ್ದಾರೆ. ಸ್ವಲ್ಪ ನಮ್ಮದು ಲೇಟ್ ಆಯಿತು ಅಷ್ಟೇ. ಸೊ ಇದು ನೋಡ್ರಿ ನಮ್ಮ ಮಾವನ ಮನೆ ಅಂತ ಹೇಳಿ. ಮಾವನ ಮನೆ ಮಸ್ತ್ ಅದ ರೀ ಇವ್ರದ್ದು ಮನೆ. ಹೊರಗಡೆ ಅಂತೂ ಟ್ರ್ಯಾಕ್ಟರ್ ಫುಲ್ಲು ರೆಡಿ ಆಗಿತ್ತು ರೀ. ಇವ್ರು ನೋಡಿದ್ರೆ ಇಬ್ಬರನ್ನು ಕಾಯಕೊಂದು ಶರಣು ಅನ್ನೋಂಗೆ ಆಗಿತ್ತು ರೀ ಇವ್ರದ್ದು. ಮಧು ಮತ್ತು ಹೇಳಿ ಪ್ರೀತಮ್ ಅಂತ ಹೇಳ್ರಿ, ಇಬ್ಬರು ಜೋರದಾರ್ರಿ ಇವರು. ಸೊ ಹಿಂಗಾಗಿ ಇವ್ರನ್ನ ಕುಂದಿಸ್ಬಿಟ್ಟಿದ್ರು ರೀ ಕಾಯಕ, ಟ್ರ್ಯಾಕ್ಟರ್ನ ಕಾಯಕ ಕುಂದಿಸಿದಂಗೆ ಆಗಿತ್ತು ರೀ ಅವ್ರನ್ನ. ನೋಡ್ರಿ ಒಳಗೆ ಹೋಗೋಣ, ಇವರೆಲ್ಲರೂ ಹೆಂಗೆ ಅವರು ಸಂಬಂಧಿಕರು ಅಂದ್ಕೊಂಡು ಪರಿಚಯ ಮಾ ಪರಿಚಯ ಅಂದ್ರೆ ಏನು ಯೋಗಕ್ಷೇಮ ಎಲ್ಲ ವಿಚಾರ ವಿಚಾರ ಮಾಡ್ಕೊಳ್ಬೇಕಲ್ರಿ. ಸೊ ನೀವು ಹೆಂಗೆ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ಕೊಂತ ಒಳಗೆ ಹೋಗೋಣ. ನೋಡ್ರದ ನಮ್ಮ ಕ್ಯಾಂಪ್ ಎಷ್ಟೈತಿ ಅನ್ನೋದು. ಸೊ ಎಲ್ಲರೂ ಕೂಡ ಹೋಗಾಕ ಫುಲ್ ರೆಡಿ ಆಗಿದ್ರಿ. ಒಬ್ರು ಕೆಲವರು ಟ್ರ್ಯಾಕ್ಟ್ರಿಗೆ ಹೋಗೋದಕ್ಕೆ ಹೋಗಾಕಂತೂ ಫುಲ್ ರೆಡಿ ಆಗಿದ್ರು, ಇನ್ನೊಬ್ರು ಟಮ್ ಟಮ್ದಾಗ ಹೋಗಕ್ಕೆ ರೆಡಿ ಇದ್ರಿ. ಮಕ್ಕಳಂತೂ ಫುಲ್ ಕ್ಯೂರಿಯಾಸಿಟಿ ಒಳಗಿದ್ರಿ ಅವರು, ಯಾಕಂದ್ರೆ ಹೊಳಿ ಒಳಗೆ ಜಳಕ ಮಾಡ್ಬೇಕಲ್ಲ, ಅದಕ್ಕೆ. ನಮ್ಮ ದೊಡ್ಡಮ್ಮ ವೈನಿ ಎಲ್ಲರೂ ರೆಡಿ ಆಗಿದ್ರಿ. ಮತ್ತು ಎಲ್ಲರೂ ಇಳಕಲ್ ಸೀರೆ ಒಳಗೆ ಉಟ್ಕೊಂಡು ಎಷ್ಟು ಮಿಂಚಾಕತ್ತಿದ್ರು ಗೊತ್ತೇನ್ರಿ, ಭಾರಿ ಮಿಂಚಾಕತ್ತಿದ್ರು ಬಿಡ್ರಿ. ಮತ್ತು ನೋಡೋದು ಇವರೆಲ್ಲ ನಮ್ದು ನಮ್ಮ ಅಕ್ಕಾರಿ ಮತ್ತು ನಮ್ಮ ದೊಡ್ಡಮ್ಮಾರಿ. ಇವರು ramdurgದಾಗ ಇರ್ತಾರೆ. ಮತ್ತು ಇನ್ನೊಬ್ರು ಇವರು ಕಟ್ಕೋದಾಗಿರ್ತಾರೆ ರೀ. ಇವರು ಕೂಡ ಕಟ್ಕೋದಲ್ಲೇ ಇರ್ತಾರೆ. ಸೊ ಇವರು ಇಲ್ಲೇ ಇರ್ತಾರೆ kanpeti ಒಳಗೆ. ನಮ್ಮ ಅಣ್ಣನ ಹೆಂಡತಿ ಮತ್ತು ಬೇನಿಗಳು ಎಲ್ಲರೂ ಇಲ್ಲೇ ಇದ್ದಾರೆ ಇವರು. ಸೊ ಇದು ನಮ್ಮ ಅಮ್ಮಾರಿ ಇವರು. ನೋಡಿ ಮಮ್ಮಿ ಇಲ್ಲ ಕಾಣವಳ ಅಂತ ಅಳಾಕತ್ತಾನ್ರಿ ಇವ್ ಸುಬ್ಬ. ಕಣ್ಣ ನೀರಂತೂ ಆ ನಮೂನಿ ತುಂಬ್ಕೊಂಡಾನ ನೋಡ್ರದು, ಯಾವ ನಮೂನಿ ತುಂಬ್ಕೊಂಡಾನ ಪಾಪ ಪಾಪ. ಸೊ ಅವರು ಎಲ್ಲರಿಗೂ ಹಾಲದು ಹಾಕ್ಕೊಟ್ರು, ಚಾದು ಎಲ್ಲ ಮಾಡಿಕೊಟ್ರು. ಉಪಚಾರ ಎಲ್ಲ ಮುಗಿದ ಮೇಲೆ ಹೋಗಕ್ಕೆ ರೆಡಿ ಆದೀವಿ ರೀ. ನಮ್ಮ ಮಾವ ನೋಡ್ರಿ, ಇವ್ ನಮ್ಮ ಮಾವಾಗ ಇಷ್ಟು ಜನ ಅಕ್ಕಂದ್ರೆ ಇದ್ರಾಗ ಇನ್ನೂ ಇಬ್ರು ಅಕ್ಕಂದ್ರೆ ಮಿಸ್ ಅದಾರ ರೀ. ಒಬ್ರು ಸೌದತ್ತಿಂದ ಬಂದಿಲ್ಲ, ಒಬ್ರು ಕೊಪ್ಪದಿಂದ ಏನೋ ಬಂದಿಲ್ಲ ರೀ ಅವರು. ಸೊ ಇವರಿಷ್ಟನ್ನು ಕರ್ಕೊಂಡು ನಾವೀಗ ಹೋಗ್ತಾ ಇರೋದು ಎಲ್ಲಿ ಗೊತ್ತಾ? ನಮ್ಮ ಮಾವನ್ನ ತೋಟಕ್ಕೆ. ನೋಡಿದೆಲ್ಲ ಫುಲ್ ನಮ್ಮ ಗ್ಯಾಂಗ್.
I'm wondering what did happen to the last ten. I ran away with my life, fast forward, never turn back again. It's kind of funny that the more we pass time, the more we need to set the rewind. And nineteen was the year I had to leave you, but now I'm seeing all the signs. Is this really happening?
ನಮ್ಮ ನಮ್ಮ ಲಗೇಜ್ ಹೊತ್ಕೊಂಡು ಎಲ್ಲರೂ ಹೊಂಟಿವ್ರಿ. ನೋಡಿ ಒಬ್ರಿಗಿಂತ ಒಬ್ರು ಎಲ್ಲರೂ ಎಷ್ಟು ಮಸ್ತ್ ರೆಡಿ ಆಗಿದ್ದಾರೆ ಅಂತ ಹೇಳಿ ಒಳ್ಳೆ ಹಬ್ಬಕ್ಕೆ ರೆಡಿ ಆದಂಗೆ. ಆ್ಯಕ್ಚುಲಿ sankramana ಅಂದ್ರೆ ಹಬ್ಬ ಬಿಡ್ರಿ, ಆದ್ರೆ ಎಲ್ಲರೂ ಒಂದೇ ಥರ ಒಂದೇ ಕಡೆ ಕೂಡಿ ಈ ರೀತಿ ಹಬ್ಬ ಮಾಡ್ರಿ ಎಷ್ಟು ಖುಷಿ ಆಕತ್ತಲ್ರಿ. ಸೊ ಎಲ್ ನೀವು ಎಲ್ಲರೂ ಇದೇ ರೀತಿ ಕೂಡ್ತೀರ ಅಂತ ಹೇಳಿ ನಾನು ಅನ್ಕೊಂಡೇನಿ ರೀ.
ವಿಡಿಯೋದಾಗ ನಿಂದ್ರೆ
ಆ್ಯಕ್ಚುಲಿ ಎಲ್ಲವೂ ನ್ಯೂಕ್ಲಿಯರ್ ಫ್ಯಾಮ್ಲಿನ ರೀ, ಬೇರೆ ಬೇರೆ ಫ್ಯಾಮ್ಲಿ ಇರುವಲ್ಲ, ಬಟ್ ಹಬ್ಬದಾಗಾರ ಒಂದೊಂದು ಕಡೆ ಎಲ್ಲರೂ ಜೊತೆ ಕೂಡಿ ನಾವು ಈ ರೀತಿ ಆಚರಣೆ ಮಾಡ್ರಂತೂ ಮಸ್ತ್ ಅನ್ಸತ್ತೆ ರೀ. ನೋಡ್ರದ ಇದು ಫ್ಯಾಕ್ಟ್ರಿ ರೀ, ಶುಗರ್ ಫ್ಯಾಕ್ಟ್ರಿ ಹೇಳಿದ್ನಲ್ಲ. ಈ ಫ್ಯಾಕ್ಟ್ರಿ ಏನೇ ಇಲ್ಲ ಅಂತಂದ್ರು ಒಂದು ಭಾಳ ವರ್ಷದಿಂದ ಓಪನ್ ಅದ ರೀ. ಬಟ್ ಇಲ್ಲಿ ಇದ್ದವ್ರಿಗೆಲ್ಲರಿಗೂ ಕೆಲಸನೂ ಸಿಕ್ಕದ. ಮತ್ತು ಈ ಫ್ಯಾಕ್ಟ್ರಿ ಒಳಗೆ ಏನು ಕಬ್ಬದು ಹೊಕ್ಕವಲ್ರಿ, ಇಲ್ಲಿ ಸುತ್ತಮುತ್ತ ಹಳ್ಳಿಯಿಂದ ಏನದಾವಲ್ಲ ಎಲ್ಲ ಇದೇ ಫ್ಯಾಕ್ಟ್ರಿಗೆ ಹೋಗ್ತಾವ್ರಿ.
ಇದೇ ಗೊಬ್ಬರಕ್ಕೆ ಹಾಕ್ತಾರನೆ ಹೊಲಕ್ಕೆ?
ನೋಡ್ರಿ ಈ ಫ್ಯಾಕ್ಟ್ರಿಯಿಂದ ಬರ್ತಾ ಇರೋ ಬಂದಿರುವಂಥ ವೇಸ್ಟ್ ರೀ ಇದೆಲ್ಲ. ಈ ವೇಸ್ಟನ್ನ ಏನೋ ಹೊಲಕ್ಕೆ ಹಾಕ್ತಾರ ಅಂತ ಮಾಡಿರಲ್ಲ, ಇಲ್ರಿ ಹೊಲಕ್ಕೆ ಹಾಕೋದಿಲ್ಲ ಇದನ್ನ. ಯಾಕಂದ್ರೆ ಇದು ಮಣ್ಣೆಲ್ಲ ಬಾದ್ ಮಾಡಿಬಿಡ್ತೈತ್ರಿ, ಇದು ಪಾಯ್ಸನ್ ಇದ್ದಂಗೆ ರೀ. ಸೊ ಹಿಂಗಾಗಿ ಇದನ್ನು ಅವ್ರು ಎಲ್ಲಿ ಡಿಸ್ಪೋಸ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ವರ್ಷವಿಡೀ ಅದನ್ನು ಒಟ್ಟು ಈ ರೀತಿ ಜೆ ಸಿ ಬಿಲಿ ಹತ್ಕೊಂಡು ಹತ್ಕೊಂಡು ಹೋಗ್ತಿರ್ತಾರ ಅಂತ ಹೇಳಿದ್ರು. ನೋಡ್ದ ಬಾಹುಬಲಿ ಗತಿ ಹೆಂಗೆ ಟ್ರ್ಯಾಕ್ಟ್ರಿ ಎಳ್ಕೊಂಡು ಹೊಂಟಾನ್ರಿ ಅಂತ ಮಂದಿ ಅದಾರ್ರಿ ನಮ್ಮ kanpeti ಊರಾಗ. ನೋಡ್ದ ಕಬ್ಬಿನ ಲಾರಿನ ಹೆಂಗೆ, ಸಾರಿ ಟ್ರ್ಯಾಕ್ಟರ್ನ ಹೆಂಗೆ ಎಳ್ಕೊಂಡು ಹೊಂಟಾನ ಅಂತ. ಅಂದ್ರೆ ಏನು ರೀ, ಏರ್ಕೆ ಇದ್ದಾಗ ಪಾಪ ಜರ್ದ ತಳ ಹಿಂದೆ ಕಡೆ ಬಿದ್ದು ಬಿಡ್ತಂದ್ರೆ ಏನಾಗ್ಬಿಡುತ್ತೆ, ಇದು ಲೋಡ್ ಎಲ್ಲ ಮಾಡಿದ್ದೆಲ್ಲ ಬಿದ್ದು ಬಿಡ್ತದಲ್ರಿ. ಹಿಂಗೆ ಒಬ್ಬ ಕಲ್ಲು ಹಿಡ್ಕೊಂಡು ಹೋಗ್ತಿರ್ತಾನೆ, ಹಿಂದೆ ಏನ್ರ ಸರಿ ಆಕತ್ತಪ್ಪ ಜರಿ ಆಕತ್ತಂದ್ರೆ ಹೊರಡ ಹಿಂದ್ಗಡೆ ಕಲ್ಲು ಇಟ್ಬಿಡ್ತಾರೆ ಅವರು. ನೋಡೋದು ಒಂಥರ ಪಾಪ ಅನ್ಸುತ್ತಲ್ರಿ, ಎಷ್ಟು ಕಷ್ಟಪಡ್ತಿರ್ತಾರಲ್ಲ. ಇದ ನೋಡ್ರಿ ನಮ್ಮ ಮಾಮನ ತೋಟ ರೀ ಇದು.
ಚಲೋನ
ಎಲ್ಲ ಕಬ್ಬ ಹಾಕ್ಯಾನ್ರಿ ಅವನು. ಮೊದ್ಲೇಕ ನಮ್ಮ ಅಜ್ಜಿದ್ದಾಗ ಇದೇನು ಕಬ್ಬೇನು ಇತ್ತಲ್ರಿ, ಇದನ್ನು ಗಾನಕ್ಕಂತೇಳಿ ಹಾಕ್ತಿದ್ರು.
ಹೋರಿ.
ಗಾನ ಮಾಡಿ ಬೆಲ್ಲ ತೆಗಿತಿದ್ರು. ಬಟ್ ಇವ್ರೇನು ಹಂಗೆ ಮಾಡಲ್ಲ, ಎಲ್ಲ ಫ್ಯಾಕ್ಟ್ರಿನ ಆಗಿಬಿಟ್ಟದಲ್ರಿ. ಸೊ ಏನೋ ಕಬ್ಬು ಎಷ್ಟೇ ಇದ್ದರೂ ಕೂಡ ಅವರು ಫ್ಯಾಕ್ಟ್ರಿಗಿನ ಕೊಟ್ಟು ಬಿಡ್ತಾರೆ ರೀ.
ಅಲ್ಲೇ ಹೊಲದ ಬಾಜುಕನೇ ಇದು ಹೊಳಿ ಹರಿತೈತಲ್ರಿ, ಹಿಂಗಾಗಿ ಅಲ್ಲಿ ಜಾಗ ಇತ್ತು, ತಂಪಿತ್ತು, ಪ್ಲಸ್ ನೆರಳು ಇತ್ತು. ಹಿಂಗಾಗಿ ಎಲ್ಲರೂ ಕೂಡ ಇಲ್ಲೇ ಗುಡಾರ ಹಾಸ್ಕೊಳಕತ್ತೀವಿ ರೀ. ಹುಡುಗರಂತೂ ತಂಪಾಡಿ ತಾವ ಆಟ ಆಡಾಕತ್ತವ್ರಿ. ಮತ್ತು ನಾವು ಸಣ್ಣ ಸಣ್ಣ ಹುಡುಗರೆಲ್ಲ ಇದ್ದು ಅಲ್ರಿ, ಮತ್ತು ಇವನ್ನೆಲ್ಲ ಜಳಕ ಮಾಡ್ಸ್ಕೊಂಬರ್ಬೇಕಲ್ರಿ. ಹಿಂಗೆ ನಾವು ಜಳಕ ಮಾಡ್ಸ್ಕೊಂಬರಾಕಂತ ಹೇಳಿ ಎಲ್ಲರೂ ಹುಡುಗರನ್ನ ಕರ್ಕೊಂಡು ಹೊಂಟಿವ್ರಿ. ನೋಡ್ರಿ ಎಲ್ಲರೂ ಎಷ್ಟು ಖುಷಿ ಖುಷಿಯಿಂದ ಇದಾರೆ ಗೊತ್ತೇನ್ರಿ. ಯಾಕೆ ನೀರಾಗ ಈಜಾಡೋದು ಜಿಗಿದಾಡೋದು ಅಂದ್ರೆ ಭಾಳ ಖುಷಿ ಅಲ್ರಿ.
ಇವು ಜಳಕದು ಆದ್ಮೇಲೆ ನಾವು ಹೋಗಿದ್ದು, ನಾವು ಏನೇನು ಸೈ ಐಟಮ್ಸ್ ತಂದಿದ್ವಲ್ಲ ಎಲ್ಲನೂ ಬಿಚ್ಚಿಟ್ಟಿತ್ತು ರೀ. ಹಿಂಗೆ ನೋಡ್ರದ ಎಷ್ಟು ಥರ ಮಾದ್ಲಿ ಅದಾವ ರೀ. ಮತ್ತು ಹುರಕ್ಕಿ ಹೋಳಿಗೆ, ಕಾಯಿ ಹೋಳಿಗೆ ರೀ, ಜಿಲೇಬಿ ಮತ್ತು ಪಲ್ಯ ಅಂತೂ ಮೂರ್ನಾಲ್ಕು ಥರ ಪಲ್ಯ ರೀ ಪಾ. ಅವ್ರಿಕಾಯಿ, ಅವ್ರಿಕಾಳು, ಮಡ್ಕೆ ಕಾಳು ಪಲ್ಯ ರೀ, ಬಟಾಣಿ ಕಾಳು ಪಲ್ಯ ರೀ, ಮತ್ತು ಜುನ್ಕುದ ವಡಿ, ಬದ್ನಿಕಾಯಿ ಪಲ್ಯ ರೀ, ಮತ್ತು ಬ್ಯಾಳಿಕಾಳು ಪಲ್ಯ ರೀ. ನೋಡ್ರದ ಮಾದ್ಲಿ ಗೀದ್ಲಿ ಅಂತೂ ರಗಡ್ ತೊಗೊಂಬಂದಿದ್ರಿ. ಮತ್ತು ಜುನ್ಕುದ ವಡಿ ರೀ, ಎಲ್ಲ ಥರ ಖಾರ ರೀ, ಹಸಿ ಖಾರ, ಕೆಂಪು ಖಾರ ಎಲ್ಲವೂ ತಂದಿದ್ದಾರೆ ರೀ. ಮತ್ತು ಚಟ್ನಿನೂ ಎರಡು ಮೂರು ಥರ ಚಟ್ನಿ, ಮತ್ತು ಅನ್ನದಾಗೂ ಕೂಡ ಮೂರು ನಾಲ್ಕು ಐಟಮ್ ಇದ್ದವು ರೀ. ಒಂದು ಪ್ಲೇನ್ ರೈಸ್ ರೀ, ಒಂದು ಪಲಾವು, ಒಂದು ಮೊಸರನ್ನ ರೀ, ಒಂದು ಒಗ್ಗರಣೆ ಅನ್ನ ರೀ, ನಾಲ್ಕು ಥರ ಇದ್ದವು ರೀ. ಅದು ಅಲ್ದೆ ಹಾಲು, ಮಜ್ಜಿಗೆ, ಮೊಸರು ಅದು ಕೂಡ ಮಸ್ತ್ ಇದ್ದವು ರೀ ಎಲ್ಲನೂ. ಅಷ್ಟೇ ಅಲ್ರಿ, ಭರ್ತಾ ಕೂಡ ರೀ ಫೇವ್ರೇಟ್ ಅಲ್ರಿ ಅದು. ಆ್ಯಕ್ಚುಲಿ sankranthi ಮಾಡಬೇಕಾಗಿದ್ದು ಅದೇ ಮೇನ್ ಡಿಶ್. ನೋಡೋದ ನಮ್ಮ ದೊಡ್ಡಮ್ಮ ಹೆಂಗೆ ಗಂಟು ಬಿಚ್ಚಾಕತ್ತಾರ ಅಂತ ಹೇಳಿ. ಯಾವ ಗಂಟು ನೋಡ್ರಿಲ್ಲ, ಈಗ ಸಜ್ಜೆ ರೊಟ್ಟಿ ರೀ. ಅವನ್ನೆಲ್ಲನೂ ಈ ರೀತಿ ಎಡಿ ಮಾಡ್ಕೊಂಡು ತೊಗೊಂಬಂದು ಹಿಂಗೆ ಐದು ಥರ ಐದು ಕಲ್ಲಿಟ್ಬಿಟ್ಟು ನಾವು ಅದಕ್ಕೆ ಪೂಜೆ ಮಾಡಿ, ಆಮೇಲೆ ಕಾಯಿ ಕರ್ಪೂರ ಬೆಳಗ್ಬಿಟ್ಟು, ಆಮೇಲೆ ನಾವು ಅದನ್ನೆಲ್ಲನೂ ಒಂದು ತಾಟಿಗೆ ಹಚ್ಕೊಂಡ್ಬಿಟ್ಟು ಈ ರೀತಿ ಗಂಗಾಗ ಅರ್ಪಣೆ ಮಾಡಬೇಕಲ್ಲ, ಆ ರೀತಿಯಾಗಿ ಗಂಗಾ ತಾಯಿಗೆ ನಮ್ಮ ಭೋಗಿ ಅಂತೇಳಿ ಈ ರೀತಿ ಅರ್ಪಣೆ ಮಾಡ್ತೀವಿ. ಈಗ ಅದೆಲ್ಲ ಮುಗಿದ್ಮೇಲೆ ಎಲ್ಲ ಗಂಡು ಮಕ್ಕಳನ್ನ ನಾವು ಹಿಂಗೆ ಊಟಕ್ಕೆ ಕುಂದ್ರಿಸಿದ್ವಿ.
ನೀಡ್ ನೀಡ್ದಂಗ ಮಾಡು.
ಮೊದ್ಲೇಕೆ ಏನೇ ಇದ್ರು ಗಂಡು ಮಕ್ಳ ಪಂಕ್ತಿ ಅಲ್ರಿ, ಅದಕ್ಕಾಗಿ ಗಂಡು ಮಕ್ಳಿಗೆ ಪಂಕ್ತಿಗೆ ಪಂಕ್ತಿ ಅಂತ ಕುಂದ್ರಿಸಿದ್ವಿ ರೀ. ಅವ್ರಿಗೂ ಎಲ್ಲ ರೀತಿಯಾದ ಪಲ್ಯಗಳನ್ನೆಲ್ಲ ಹಚ್ಚಿದ್ವಿ ರೀ. ಅವ್ರೇನಂದ್ ಗೊತ್ತೇನ್ರಿ, ಇಷ್ಟೆಲ್ಲ ಪಲ್ಯ ಅದಾವು, ತಾಟ ಸಣ್ಣ ಆದವಲ್ಲ ಅಂತೇಳಿ. ನಿಜವಾಗ್ಲೂ ಅಷ್ಟೆಲ್ಲ ಐಟಮ್ ಇದ್ದಿದ್ದಕ್ಕೆ ತಾಟ ಸಣ್ಣದಾತ್ರಿ. ಬಟ್ ಯಾರಿಗೂ ಯಾವ ಐಟಮು ಮಿಸ್ ಮಾಡಿಲ್ರಿ, ಎಲ್ಲನೂ ಸ್ವಲ್ಪ ಸ್ವಲ್ಪ ಹಚ್ಚಿ ಬಿಟ್ಟಿವ್ರಿ. ಅಷ್ಟು ಎಲ್ಲರೂ ಒಂದೊಂದು ಮನ್ಯಾಗ ಎರಡು ರೊಟ್ಟಿ ತಿನ್ನೋರು, ಇಲ್ಲೆಲ್ಲ ಮೂರು ನಾಲ್ಕು ರೊಟ್ಟಿ ತಿಂದ್ರಿ. ಮತ್ತು ಎಲ್ಲ ಒಂದೇ ಸ್ವೀಟ್ ತಿನ್ನಕ್ಕೆ ಮನ್ಯಾಗ ಅಳ್ತಿರ್ತಾರೆ ರೀ. ಇಲ್ಲಿ ನಾವು ಯಾವ ಥರ ಎಷ್ಟು ಥರ ವೆರೈಟಿ ನಾಲ್ಕು ಸ್ವೀಟ್ ತಂದರೂ ಕೂಡ ನಾಲ್ಕು ಸ್ವೀಟು ಕೂಡ ಎಲ್ಲರೂ ತಿಂದ್ರಿ. ನೋಡ್ರಿ, ನಮ್ಮ ದೊಡ್ಡಪ್ಪ, ನಮ್ಮಮ್ಮರು ಮತ್ತು ನಮ್ಮಣ್ಣ, ನಮ್ಮ ತಮ್ಮ ಎಲ್ಲರೂ ಕೂತ್ಕೊಂಡು ಈ ರೀತಿಯಾಗಿ ಮಸ್ತ್ ಭರ್ಜರಿ ಬ್ಯಾಟಿಂಗ್ ಮಾಡಿದ್ರು ಬಿಡ್ರಿ. ಮತ್ತು ಹೊಲ್ದಾಗ ಅಂದ್ರೆ ಎಷ್ಟೇ ಆಗಲಿ ಊಟ ರುಚಿ ಹತ್ತೈತಲ್ರಿ, ಮಸ್ತ್ ಅನಿಸ್ತೈತಿ. ನೋಡ್ರಿ, ಈ ಹುಡುಗ ಅಂತಂದ್ರೆ ಸಿಂಗಲ್ ಅದಾನು.
ಪಾಪ ಒಬ್ಬ ಅದಾನ ಮತ್ತೆ ಇನ್ನೂರು
ಈ ಹುಡುಗಗೆ ನಾವು ಕನ್ಯೆ ನೋಡಕತ್ತೀವಿ, ಯಾರು ಇದ್ರೆ ಹೇಳ್ರಿ. ನೋಡೋದ ನಮ್ಮ ಹುಡುಗ, ನಮ್ಮ ಇವೆಲ್ಲ ಕಿಡ್ಸ್, ನಮ್ಮ ಕ್ಯೂಟೆಸ್ಟ್ ಕಿಡ್ಸ್ ರೀ ಇವರೆಲ್ಲರೂ.
ಲಾಸ್ಟ್ ಲಾಸ್ಟ್
ಸೊ ಅವರೆಲ್ಲರದು ಊಟ ಎಲ್ಲ ಮಾಡಕತ್ತಿದ್ರು. ನಮ್ಮ ಕಕ್ಕುಗಳು, ನಮ್ಮ ದೊಡ್ಡಗಳು ಅವರೆಲ್ಲರೂ ವೇಟ್ ಮಾಡ್ಲಿಕತ್ತಿದ್ರು ಅವ್ರದ್ದೆಲ್ಲ ಆಗಲಿ ಅಂತ ಹೇಳಿ. ಸೊ ಅವ್ರದ್ದೆಲ್ಲ ಆಗೋ ಮಟ ಅಂತ ಹೇಳಿ ನಾವು ಕೂತಿದ್ವಿ ರೀ. ನೋಡ್ರದ ಎದುರಾಗ ನಿದ್ದೆ ಹೊಡ್ಯಾಕತ್ತಾವ ಅಂದ್ರೆ ಇವ ಮಹಾರಾಜ. ಅವ್ರದ್ದೆಲ್ಲ ಗಂಡು ಮಕ್ಳದ್ದು ಮುಗಿದ್ಮೇಲೆ ನಮ್ಮ ದೊಡ್ಡಪ್ಪ.
ಎಲ್ಲ ಮುಗಿದ್ಮೇಲೆ ನಮ್ಮ ದೊಡ್ಡವ್ಗಳು, ಕಾಕುಗಳು, ನಮ್ಮ ಮಮ್ಮಿ ಅವರೆಲ್ಲರೂ ಕೂಡ ಊಟಕ್ಕೆ ಕೂತರು. ಸೊ ನಾವು ಎಲ್ಲರೂ ಅವರಿಗೆ ಊಟಕ್ಕೆ ಹಚ್ಚಿದ್ವಿ. ಎಲ್ಲರೂ ಖುಷಿ ಖುಷಿಯಿಂದ ಊಟ ಮಾಡಿದ್ರು ಬಿಡ್ರಿ. ಯಾಕಂದ್ರೆ ಮನ್ಯಾಗ ಇವ್ರ ನೀಡೋದಿರ್ತೈತೆ, ಈಗೆಲ್ಲ ನಾವು ನೀಡಾಕತ್ತೀವಿ ಅಂದ್ರೆ ಡಬಲ್ ಡಬಲ್ ಊಟ ಮಾಡಿದ್ರಿ ಅವರು. ಮತ್ತು ಇವರು ಕೊಪ್ಪದ ದೊಡ್ಡಪ್ಪ ರೀ, ಮಲ್ಲಪ್ಪ ತುಪ್ಪದ ಅಂತ ಹೇಳ್ರಿ. ಇವ್ರ ನಮ್ಮ ಇದೇನು ಫ್ಯಾಮ್ಲಿ ಐತಲ್ರಿ, ಇದೊಂಥರ ಇವರ ಹಿರಿಯರ್ರಿ. ಏನೇ ಇದ್ರು ಇವರ ಬಗೆಹರಿಸೋದ್ರಿ. ಸೊ ಇವರ ನಮ್ಮ ಮನ್ಯಾಗ ಜಡ್ಜ್ ಇದ್ದಂಗೆ ರೀ. ಇನ್ನು ನೆಕ್ಸ್ಟ್ ನಮ್ಮದು ನಾವು ಊಟಕ್ಕೆಲ್ಲ ನಡೀತೀವಲ್ರಿ, ನಾವು ಬ್ಯಾಟಿಂಗ್ ಮಾಡಕ್ಕೆ ಕುಂತೀವಿ ನೋಡ್ರಪ್ಪ. ಎಷ್ಟು ವೆರೈಟಿ ಆಫ್ ಐಟಮ್ಸ್ ಅದಾವ ನೋಡ್ರಿ. ಸಜ್ಜೆ ರೊಟ್ಟಿ, ಖಾರ ಗೀರ ಎಲ್ಲ ಭಾರಿ ಅನ್ಸಿತ್ತು ಬಿಡ್ರಿಪ್ಪ. ಊಟ ಅಂತೂ ಭಾರಿ ಅನಿಸ್ತು. ಮನ್ಯಾಗಾರ ನಾವು ಕಟ್ಟು ಕಟ್ಟು ತಿನ್ನಕ್ಕೆ ಅಳತೀವಿ, ಯಾರು ಇಲ್ಲನ ಒಂದೊಂದಲ್ಲ ಎರಡು ಕೇಳಿ ಕೇಳಿ ನೀಡಿಸ್ಕೊಂಡು ಊಟ ಮಾಡಿದ್ವಿ ರೀ. ಎಲ್ಲರೂ ಫುಲ್ ಖುಷಿಯಿಂದ ಇದ್ವಿ ಬಿಡ್ರಿ. ಮತ್ತು ಒಂಥರ ನಮ್ಗೆ ಹಬ್ಬ ಅನ್ನಿಸ್ತು ನೋಡಿದ್ರೆ. ಎಲ್ಲ ಒಂದನೇ ಪಂಕ್ತಿ ಎಲ್ಲ ಗಂಡು ಮಕ್ಳು ಮುಗಿತಲ್ರಿ ಇವ್ರದ್ದು. ಎಲ್ಲರೂ ಎಲೆ ಅಡಿಕೆ ಹಾಕ್ಕೊಂಡು ಬಾಳೆಹಣ್ಣು ತಿಂದು ಎಲ್ಲ ರೆಡಿ, ಮಸ್ತ್ ರೆಡಿ ಆಗಿ ರೆಸ್ಟ್ ತೊಗೊಳಕತ್ತಿದ್ರು.
ಆತ ಊಟ ಆತ, ಬರ್ಜರಿ ಆತ.
ಒಂದು ಸೈಡ್ ಅಂತೂ ಮಕ್ಳು ತಮ್ಮ ಲೋಕದಾಗ ಇದ್ರಿ.
ಏನ್ ಕಡೆ ಆತ ನೀವ?
ಅವರೆಲ್ಲ ಕೂಡಿದ ಏನೇನೋ ಕಲ್ಲಿಂದ ಏನೋ ಮಾಡಕತ್ತಿರಲ್ಲ ಅಂತಂದ್ರೆ, ಏನೋ ಕಟ್ಟಾಕತ್ತೀವಿ ಅಂತಂದ್ರೆ, ಹೌದು ಬಿಡಪ್ಪ, ಮತ್ತೆ ಎಷ್ಟಾಗಲಿ torgal ಕೋಟೆ ಅದಲ್ಲ, ಕೋಟೆ.
ಏನಿದೆ? ಯಾವ್ದಿದೆ ಬ್ರಿಡ್ಜ್ ಮನಿ ಏನೋ ಅಂದ. ನೀ ಏನ್ ಮಾಡಕತ್ತೀರೋ? ಅಟ್ರು ಕುಡಿ ತಂದು ಕೊಡಕತ್ತೀರಿಲ್ಲ. ಏನ್ ಇಲ್ಲೇ ಬಾವಿ ಕಟ್ಟಕತ್ತಿ ಕಾಣ್ತೀವಿ ನೀವು ಹಂಗೆ.
ಇವರು ಒಂದು ಸಣ್ಣ ಮಕ್ಕಳ ಸೈನ್ಯ ಸೇರಿ ಇವರು ಸಣ್ಣ ಕೋಟೆ ಕಟ್ಟಾಕತ್ತಿದ್ವಿ ರೀ ಇವು. ಮತ್ತು ಅಲ್ಲೇ ಇಲ್ಲಿ ಬಿದ್ದಿರು ಅಂತೇಳಿ ಕಪ್ಪಿ ಚಿಪ್ಪ ಅಂತಾರಲ್ರಿ, ನಾವು ಕಪ್ಪಿ ಚಿಪ್ಪ ಅಂತೀವಿ ರೀ. ನಾವು ಸಣ್ಣ ಮಕ್ಳಿದ್ದಾಗಂತೂ ನಾವು ಈ ರೀತಿ ಆಟ ಆಡ್ತಿದ್ವಿ ಬಿಡ್ರಿ.
ಚಿಪ್ ತೋರ್ಸಲ್ಲ.
ಇವು ನೋಡ್ರದ ಎಷ್ಟು ಚಂದ ಅದಾವು.
ಹಾ, ನಂಗಟ್ ಕೊಡ್ಲಾ? ಕೊಡ್ತೀಯ ನಂಗೆ?
ಇವನ್ನ ನಂಗೂ ಕೊಡೋನಿ, ನಮ್ಮ ಸೊಸೆ ಅಂತೂ ಕೊಡ್ಲಿಲ್ರಿಪ್ಪ.
ಆಯ್ ಬಿಡುವಂಗ ಅಜ್ಜನ ನನ್ ಕೊಟ್ಟೆ.
ಯಪ್ಪ, ನನ್ನ ಸೊ ನನ್ನ ಮಗಳು ಕೊಟ್ಲು.
ಅಜ್ಜ ನೀನು ಇಲ್ಲಿ.
ಆಯ್ತು ಬಿಡುವ, ಬ್ಯಾಡ ತಗೋ, ನೀನು ಆಟ ಆಡಂತ ವಾಪಸ್ ಕೊಟ್ನೆ ರೀ. ಭಾರಿ ಇದ್ದು ರೀ. ಶಂಕ ಗಿಂಕ ಎಲ್ಲ ಹುಡುಕ್ಯಾಡಿ ಹುಡುಕ್ಯಾಡಿ ಆಟ ಆಡಕತ್ತಿದ್ವಿ. ಹೆಣ್ಮಕ್ಳು ಇದ್ದಾಗ ಗಂಡು ಮಕ್ಳಂತೂ ವಾಲಿಬಾಲ್ ಆಟ ಆಡಕತ್ತಿದ್ರು. ಇವರೆಲ್ಲ ಎಂಥದ್ದು ಆಟ ಆಡಕತ್ರ. ಇದ್ರಾಗ ಒಂದು ಐತ್ ಬಿಡ್ರಿ, ತೋರಿಸ್ತೀನಿ ನಿಮ್ಗೆ. ಈ ಹುಡುಗ ಏನು ಕಿಡಿಗಿಡಿ ಐತಂದ್ರೆ, ಎಲ್ಲರೂ ಒಂದು ಲೋಕದಾಗಿದ್ರಿ, ಇದ ಒಂದು ಲೋಕ ಐತ್ರಿ. ನೋಡ್ದ ಮೊಬೈಲ್ದಾಗ ಅದು ಯಾವುದೋ ಒಂದು ವಿಡಿಯೋ ನೋಡಕತ್ತಿದ್ರಿ. ಎಷ್ಟು ಮಗ್ನಾಗಿದ್ದಂದ್ರೆ ಮಸ್ತ್ ಮಗ್ನಾಗಿದ್ರು. ಭಾಳ ಬೆರಿಕಿದಾನ್ರಿ ಇವ ಹುಡುಗ.
ನೋಡಿ ಎಷ್ಟು ಇದುದಾನು.
ಒಳಗೆ ಹಿರಿಯ ಆಗೈತೆ ಮಾತಾಡ್ತಾನೆ ಇವ. ನೋಡ್ದ ನಮ್ಮ ಹೋರಿಗಳ್ರಿ. ಇವತ್ತು ಸಂಜೆ ಮುಂದೆ ಇವನ್ನ ಕಿಚ್ಚದಾಗ ಹಾಸ್ ಹಾರಿಸ್ತಾರ್ರಿ. ನಮ್ದೆಲ್ಲ ಅಡುಗೆ ಆತಲ್ರಿ, ಇನ್ನು ಮಿಕ್ಕಿದ್ದು ಏನು ಮಾಡೋದ್ರಿ ಮತ್ತೆ ಎಲ್ಲರೂ ಒಂದಿಟ್ಟು ಹಂಚ ಹಂಚ್ಕೊಂಡು ನಮ್ಮ ನಮ್ಮ ಮನೆಗೆ ತೊಗೊಂಬಂದ್ರ ಆತಂತ ಎಲ್ಲರೂ ಕಟ್ಕೊಳಕತ್ತಿದ್ವಿ. ಬಹುಶಃ ಈ ಸೀನ್ ನೀವು ಯಾರು ತೋಡ್ರಾಕಿಲ್ರಿ, ನಾ ಅಂತ ತೋರಿಸಿದ್ದೇನೆ, ಯಾಕೆ ನ್ಯಾಚುರಲ್ ಆಗಿರಲಿ ಅಂಥೇಳಿ. ಇದಾದ್ಮೇಲೆ ಎಲ್ಲರೂ ಕೂಡ ನಾವು ನೀವು ಬೇವು ಬೆಲ್ದಂಗೆ ಇರೋನು, ಸಿಹಿ ಕೊಟ್ಟು ಸಿಹಿ ತಿಂದು ಸಿಹಿ ಮಾತಾಡೋಣ ಅಂತ ಹೇಳಿ ಎಲ್ಲರೂ ಒಬ್ರಿಗೊಬ್ಬರ ಈ ರೀತಿಯಾಗಿ ವಿಶ್ ಮಾಡಿದ್ವಿ ರೀ.
ಇಷ್ಟೆಲ್ಲ ಮಾಡುವಷ್ಟೊತ್ತಿಗೆ ಅಂದರೆ ನಾಲ್ಕೂವರೆ ಆಗಿತ್ತು ನೋಡ್ರಿಪ್ಪ. ನಾಲ್ಕೂವರೆಗೆ ನಾವು ನಮ್ಮ ಈ ತೋಟನ ಬಿಟ್ಟಿವ್ರಿ. ಕಾರಣ ಏನಪ್ಪ ಅಂತಂದ್ರೆ ಎಲ್ಲರೂ ಬೇರೆ ಬೇರೆ ಊರಿಂದ ಬಂದಿದ್ರು. ಒಬ್ರು ಸೌದತ್ತಿ, ಒಬ್ರು ramdurg, ಒಬ್ರು ಕೊಪ್ಪದಿಂದ ಬಂದಿರೋ, ಒಬ್ರು ಕಟ್ಕೊಳದಿಂದ ಬಂದಿದ್ದಾರೆ ರೀ. ಮತ್ತು ಇನ್ನು kanpeti ಅಂದರು kanpeti ಅಂದು ಊರಲ್ಲ. ಸೊ ಒಂದು ಐದು ಊರಿನವ್ರು ಕೂಡಿ ನಾವು ಇದನ್ನು ಆಚರಣೆ ಮಾಡಿದ್ವಿ ರೀ sankramana ನ. ನಾವು ಅಂತೂ ಎಲ್ಲರೂ ಹೋಗಲಿಕ್ಕೆ ರೆಡಿ ಆದ್ವಿ ರೀ, ನಾವು ಹೊಂಟಿವಿ. ಸೊ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you.